ಕೇಳಿ ಹೇಳಿ ಸರ್ ಇವತ್ತು ಆಡಳಿತ ಮಂಡಳಿ ಮತ್ತೆ ಅಧ್ಯಕ್ಷರಾಗಿ ತಾವೇ ತಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದಿರುವಂಥದ್ದು ಏನು ಹೇಳ್ತೀರಿ ಧನಲಕ್ಷ್ಮಿ ಸಹಕಾರಿ ಸಕ್ಕರ ಕಾರ್ಖಾನೆ ಚುನಾವಣೆ ಮಾದೇವಪ್ಪನ ಯಾದವರ ನೇತೃತ್ವದಲ್ಲಿ ನಾಲ್ಕನೇ ಬಾರಿಗೆ ಜಗಳಿಸಿರ್ತಕ್ಕಂಥ ನುಡಿದಾಗ ಎಲ್ಲ ಮತದಾರ ಪ್ರಭುಗಳಿಗೆ ಮೊದಲನ್ನು ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಖಾನೆಯನ್ನು ಪ್ರಾರಂಭಿಸಲು ಸನ್ಮಾನ್ಯ ಶ್ರೀ ದಿವಂಗತ ಬಿ ಬಿ ಹಿರೇಡಿಯವರು ಕಾರ್ಯಭೂತರಾದರೆ ಮಹದೇಪಣ್ಣ ಯಾದವರ ಕೈಗಳು ಅದರ ಜೊತೆಗೆ ಕುಡಿದಾಗ ಮಾತ್ರ ಚಪ್ಪಾಳೆಯನ್ನು ತಟ್ಟಿದ್ದಕ್ಕೆ ನಾನು ಭಾಳ ಸಂತೋಷದಿಂದ ಹೇಳಿಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಮಾದೇಪ್ಪಣ್ಣ ಯಾದವಾಡ್ ಮತ್ತು ವಿ ಬಿ ಹಿರೆಡ್ಡಿಯವರು ಈ ಕಾರ್ಖಾನೆಗೆ ಎರಡು ಕಣ್ಣುಗಳಿದ್ದಂತೆ ಅದರ ಜೊತೆಗೆ ಇದಕ್ಕೊಂದು ಆಶೀರ್ವಾದ ಅಂತ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಗೆ ಎಲ್ಲ ಮಠಾಧೀಶರ ಆಶೀರ್ವಾದ ಈ ಕಾರ್ಖಾನೆ ಕಟ್ಟಲಿಕ್ಕೆ ಬಹಳ ಹೆಮ್ಮೆಯಿಂದ ಹೇಳಬೇಕಂತಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಕಷ್ಟ ಕಾಲದಲ್ಲಿ ಷೇರುದಾರನ್ನು ನಾನು ಅಭಿನಂದಿಸಬೇಕಾಗ್ತದೆ ಯಾಕಂದರೆ ಅಂಥ ದಿನಮಾನಗಳಲ್ಲಿ ಐದು ಸಾವಿರ ರೂಪಾಯಿ ಸೇರಿಗೆ ಕೂಡಿಸಬೇಕಾಗಿತ್ತು ಅಂದರೆ ಒಂದು ಎಕರೆ ಅಲ್ಲ ನಾಲ್ಕು ಎಕರೆ ಹೊಲಾಗಬೇಕಿತ್ತು ಅಂಥದ್ರಲ್ಲಿ ನಮ್ಮ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಸೇರನ್ನು ಮಾಡಿ ಇವತ್ತಿನ ದಿವಸ ಇವತ್ತು ತಾಲೂಕಿನ ಅಷ್ಟೇ ಅಲ್ಲದೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಖಾನೆ ಸಾಲಮುಕ್ತ ಕಾರ್ಖಾನೆ ಇವತ್ತು ಈ ಜನರಿಗೆ ಒಂದು ಆಶಾದಾಯಕವಾಗಿರತಕ್ಕಂಥ ಕಾರ್ಖಾನೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಅನ್ನಿಸ್ತದೆ ಹೇಳಿರುತ್ತೆ ಜೊತೆಗೆ ಇವತ್ತು ಕಾರ್ಖಾನೆ ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛದಿಂದ ಇವತ್ತು ಮಾದೇಪಣ್ಣ ಯಾದವರ ನೇತೃತ್ವದೊಳಗೆ ನಾವು ಇವತ್ತಿನ ಹನ್ನೊಂದು ಕೋಟಿ ಎಫ್ ಡಿ ಮಾಡಿದ್ದೀವಿ ಸಾಲಮುಕ್ತ ಮುಕ್ತ ಮಾಡಿದ್ದೀವಿ ಅದರ ಜೊತೆಗೆ ಇವತ್ತು ಟೀಕಾಕಾರರಿಗೆ ಬಾಯಿ ಮುಚ್ಚುವಂಥ ಒಂದು ಕೆಲಸ ಏನಂತಂದ್ರೆ ನೇರವಾಗಿ ಮತದಾರರು ನಮ್ಮ ಪೆನಲಿಗೆ ಒಂದು ಅಭಿವೃದ್ಧಿ ಪರ್ವನ್ನು ನೋಡಿ ಮತದಾರರು ಆಶೀರ್ವಾದವನ್ನು ಮಾಡಿದ್ದಾರೆ ಆ ಆಶೀರ್ವಾದ ಫಲವಾಗಿ ಇವತ್ತು ಮಾದೇಪನ್ನ ಯಾದವಾಡ್ರವರು ಅಧ್ಯಕ್ಷರಾಗಿದ್ದಾರೆ ಅದರ ಜೊತೆಗೆ ಬೆಳವಣಿಗೆಯವರು ಉಪಾಧ್ಯಕ್ಷರಾಗಿದ್ದಾರೆ ಎರಡು ಇವತ್ತೇನಪ್ಪ ಅಂತಂದ್ರೆ ಆವತ್ತು ಹೆಗಲಿ ಹೆ ಕೊಟ್ಟು ಏನು ಕಾರ್ಖಾನೆ ಕಟ್ಟುವತ್ತೆ ಏನು ಹೆಗಲಿ ಹೆಗಲಿ ಕೊಟ್ಟು ಕಾರ್ಖಾನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಅವತ್ತಿನ ಏನು ಪ್ರಮುಖರಾಗಿದ್ದರೂ ಇವತ್ತಿನ ಪ್ರಮುಖರ ಕಾರ್ಯ ಪ್ರಮುಖರಲ್ಲಿ ನಾವು ಇವತ್ತಿನ ಅಧ್ಯಕ್ಷ ಉಪಾಧ್ಯಕ್ಷರು ಕೊಟ್ಟಿದ್ವಿ ನಾವೆಲ್ಲ ಆಡಳಿತ ಮಂಡಳಿ ಇವತ್ತು ವಿರೋಧ ಪಕ್ಷದಲ್ಲಿ ಆಡಳಿತ ಮಂಡಳಿಯನ್ನು ಸಂಯೋಗದೊಂದಿಗೆ ಅವರನ್ನು ಸಹಕಾರ ತೆಗೆದುಕೊಂಡು ನಾವು ಅತ್ಯುತ್ತಮವಾದ ಕೆಲಸ ಮಾಡ್ತೀವಿ ಯಾಕಂದ್ರೆ ಇವತ್ತಿನ ದಿವಸ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನಾವು ಚುನಾವಣೆ ಮಾಡಿರ್ಬೋದು ಆದರೆ ಒಳಗೆ ಬಂದ ಮ್ಯಾಗ ಮಾತ್ರ ನಾವೆಲ್ಲರೂ ಅಂತಮನಗೆ ಸ್ನೇಹಪರವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅವರು ಇವತ್ತಿನ ದಿವಸ ಬರದೇ ಇದ್ದರೂ ಸಹಿತ ಅವರಿಗೆ ಬೇರೆ ಬೇರೆ ಕೆಲಸ ಒತ್ತಡದಿಂದ ಬೇರೆ ಕಡೆ ಹೋಗಿರ್ಬೋದು ಆದರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತೀವಿ ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನ ನಾವು ಚುನಾವಣೆಯಲ್ಲಿ ನಾವು ಜಿದ್ದಾಜಿದ್ದಿ ಕೆಲಸ ಮಾಡಿದರೂ ಸಹಿತ ಅವರ ಸಹಕಾರ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆಗೆ ಇವತ್ತಿನ ದಿವಸ ಕಬ್ಬರಿಯುವಂಥದ್ದಾಗಿರ್ಬೋದು ರೈತರ ಒಂದು ವ್ಯವಸ್ಥಿತ ಆಗಿರತಕ್ಕಂಥದ್ದು ಬಿಲ್ಲಿನಲ್ಲಿ ಆಗಿರ್ತಕ್ಕಂಥದ್ದು ಕಾ ಇವತ್ತು ತೂಕದಲ್ಲಿ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಒಂದು ಅತ್ಯುತ್ತಮ ಇರತಕ್ಕಂಥ ಕಾರ್ಖಾನೆ ಮಾದೇ ಅಪ್ಪ ಮತ್ತು ಬೆಳವಣಿಗೆ ನೇತೃತ್ವದೊಳಗೆ ನಾವೆಲ್ಲ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಅತ್ಯುತ್ತಮ ಕೆಲಸ ಮಾಡಲಿಕ್ಕೆ ಹೆಮ್ಮೆಯನ್ನು ಪಡ್ತಾ ಇದ್ವಿ ಜೊತೆಗೆ ಇವತ್ತು ಈ ಕಾರ್ಖಾನೆಯ ಮೇಲೆ ಭಾಳ ಜನರ ಹಿಡಿತವನ್ನು ಸಾಧಿಸಬೇಕನ್ನುವಂಥ ಒಂದು ಛಲವನ್ನು ಇಟ್ಟಿದ್ರು ಆದರೆ ದಯವಿಟ್ಟು ಇನ್ನೊಂದು ಏನಪ್ಪ ಅಂದರೆ ಈ ಕಾರ್ಖಾನೆ ಸತ್ಯಕ್ಕೆ ಸತ್ಯಮೇವೇ ಜಯತೆ ಅಂತ ಏನಂತಾರೆ ಆ ಸತ್ಯಕ್ಕೆ ಜಯ ಕಟ್ಟಿಟ್ಟು ಬುತ್ತಿ ಇವತ್ತು ಜಯ ಮಾದೇಪಣ್ಣ ಪಣ್ಣಲ್ಲಿ ದೊರಕಿದೆ ಮಾದೇಪಣ್ಣವರು ಇವತ್ತಿನ ದಿವಸ ಯಾವುದೇ ಒಂದು ಅಂದರೆ ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛ ನಾವು ಇವತ್ತಿನ ದಿವಸ ಹೇಳಬೇಕಾಗಿತ್ತಂದರೆ ಒಂಬತ್ತು ಸಾವಿರ ಮತದಾರ ಬರ್ತಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು ಆದರೆ ಡಿ ಸಿಕ್ಸ್ಟೀನ್ ಡಿ ನಾವು ಫಾರ್ಮ್ ತುಂಬಲಾರ್ದಕ್ಕೆ ಎಲ್ಲ ಮತದಾರನ ಕೂಡಿಸಿ ನಾವು ಎಲೆಕ್ಷನ್ ಮಾಡೋಣ ಅಂತ ಹೇಳಿ ಮಾದೇಪಣ್ಣನ ಒಂದು ಗಟ್ಟಿ ನಿಲುವನ್ನು ತೆಗೆದುಕೊಂಡಾಗ ಎಲ್ಲ ಮತದಾರನ ಕರ್ಕೊಂಡು ಚುನಾವಣೆ ಮಾಡಿದ್ವಿ ನಾವು ಗೆದ್ದಿದ್ವಿ ಆದರೆ ಗೆದ್ದಿದ್ದಂಥ ನಿರ್ಧಾರ ಇದರೊಳಗೆ ನಾವು ಏನಪ್ಪ ಅಂದರೆ ಈ ಕಾರ್ಖಾನೆಯನ್ನು ಮುಂಬರುವ ದಿನಮಾನೊಳಗೆ ಇವತ್ತು ಬೇರೆ ಬೇರೆ ಒಂದು ರಂಗದೊಳಗೆ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಜೊತೆಗೆ ಎಲ್ಲ ಇವತ್ತು ಸರ್ವ ಸದಸ್ಯರು ಏನು ಇವತ್ತಿನ ದಿವಸ ವಿರೋಧ ಪಕ್ಷ ಅಂತಲ್ಲ ಎಲ್ಲ ಆಡಳಿತ ಮಂಡಳಿಯಲ್ಲ ಸರ್ವ ಸದಸ್ಯರು ಒಂದು ಗೋಡೆ ಮಧ್ಯದಲ್ಲಿ ಇದ್ದುಕೊಂಡು ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರನ್ನು ಮಾದೇಪನ ಯಾದವರು ಮುಂಬರುವ ದಿನಮಾನಗಳೆಲ್ಲನ ತೆಗೆದುಕೊಂಡು ಹೋಗ್ತಾರೆ ಅವತ್ತು ಬೆಳವಣಿಗೆಯವರು ಮತ್ತು ಮಾದಪ್ಪನ ಯಾದವರು ಹಿರಿಯ ಜೀವಿಗಳು ಅವರಿಗೆ ಬಹಳ ಮಾರ್ಮಿಕವಾಗಿ ವಹಿಗಳು ಅವರಿಗೆ ವೈಯಕ್ತಿಕವಾಗಿ ಅನುಭವ ಅದ ಅನುಭವ ಆಧಾರದ ಮೇಲೆ ಈ ಕಾರ್ಖಾನೆಯನ್ನು ಮುನ್ನಕ್ಕೆ ಒಂದು ವ್ಯವಸ್ಥೆ ಮಾಡಿದೆ ಇನ್ನು ಏಳು ವರ್ಷ ಅವಧಿ ಅದ ಏಳು ವರ್ಷ ಅವಧಿಯೊಳಗೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಈ ಕಾರ್ಖಾನೆಯನ್ನು ಹೆಗ್ಗಳಿಕೆ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಎ ಪಿ ಜೆ ಅಬ್ದುಲ್ ಕಲಾಂ ಅವಾರ್ಡ್ ಸಿಕ್ಕಿರೋದ್ರಿಂದ ನಮಗೆ ಭಾಳ ಹೆಮ್ಮೆ ಅನಿಸದೆ ನಾನು ಅಧ್ಯಕ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಿದ್ದೀನಿ ಅದು ಭಾಳ ಹೆಮ್ಮೆ ಅನಿಸದೆ ಯಾಕಂದರೆ ಹಿರಿಯರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಐದು ವರ್ಷ ಆಡಳಿತ ಅವಧಿಯಲ್ಲಿ ಯಾವುದೇ ಚುಕ್ಕಿ ಚುಕ್ಕಿಲ್ಲಾರ್ದು ಸಹಿತ ಆಡಳಿತವನ್ನು ಕೊಟ್ಟಿದ್ದೀನಿ ಅದ್ರ ಜೊತೆಗೆ ಇವತ್ತಿನ ಬರೆದಿರ್ತಕ್ಕಂಥ ದಿನಮಾನದಲ್ಲಿ ಹಿರಿಯರಾಗಿರ್ತಕ್ಕಂಥ ಮದ್ಯಪನ್ನ ಯಾವುದೇ ಬೆಳವಣಿಗೆರಾಗಿರ್ಬೋದು ಹರಡ್ಡೆಯವರಾಗಿರ್ಬೋದು ಬಸಂತ ತುಪ್ಪದವರಾಗಿರ್ಬೋದು ಇವತ್ತು ದಿವಂಗತ ಜಿ ಜಿ ಪಾಟೀಲ್ರಾಗಿರ್ಬೋದು ಇವತ್ತು ಹಿರಿಯ ರೆಡಿ ಏನು ಒಂದು ಏನೂ ಕಟ್ಟಿದ್ರಲ್ಲ ಅವರು ಕಟ್ಟಿರ್ತಕ್ಕಂಥವ್ರು ಇವತ್ತು ನನ್ನ ನನ್ನ ಜೊತೆಗೆ ಕೆಲಸ ಮಾಡಿದರು ಅದಲ್ಲದೆ ಸಹಿತ ಇವತ್ತು ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಯಾವುದೇ ನೆದೆಗುಂದದೆ ಅವರು ಮನೆಯಲ್ಲಿ ಕೂತ್ಕೊಬಾರ್ದು ನಮಗೆ ಸಲಹೆಯನ್ನು ಕೊಡಬೇಕು ಅವ್ರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥದ್ದು ನಾವು ಒಂದು ದೇಶ ಮನೆಗೆ ಕೂತ್ಕೊಂಡ್ರು ಕೆಲಸ ಆಗೋದಿಲ್ಲ ಅದಕ್ಕೆ ಅವ್ರ ಮಾರ್ಗದರ್ಶನ ನನಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಮತ್ತು ಮಾದ್ಯಪನರಿಗೂ ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಗೂ ನಾವು ಸೋತಿ ಒಂದು ದೇಶದಿಂದ ಅವ್ರ ಮನೆಗೆ ಒಂದು ವ್ಯವಸ್ಥೆ ಆಗಬಾರ್ದು ಅವ್ರಿಗೂ ಸಹಿತ ನಾವು ಧೈರ್ಯವನ್ನು ಕೊಡ್ತೀವಿ ಮುಂಬರುವ ದಿನಮಾನ ಒಳಗೆ ಯಾವುದಾದ್ರೂ ಒಂದು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರದಾಗಿರ್ಬೋದು ಇವತ್ತು ಅದ್ರ ಜೊತೆಗೆ ಅವ್ರು ಕೆಲಸ ಮಾಡ್ತೀವಿ ಇನ್ನು ಇನ್ನು ಒಳ್ಳೆಯ ರೀತಿ ಅಂತ ಏನಪ್ಪ ಅಂದರೆ ಇನ್ನೊಂದು ಬ್ರಿ ಹಿರಿಯರು ಇನ್ನೊಂದು ಟೆಬಿಯರು ಮೂರು ಮೂರು ಟೆಪಿ ಕೂಡ ಇಲ್ಲಿ ಮೂ ಇನ್ನೊಬ್ರು ಏನಂತಂದರೆ ಇವತ್ತು ಜಂಗಡ ಪರಪ್ಪನವರು ನಾಮನಿರ್ದೇಶನ ಸದಸ್ಯರಾಗಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿರ್ತಕ್ಕಂಥ ಕಾರ್ಖಾನೆಯಾಗಿ ಹೊರಹೊಮ್ಮಲಿ ಇವತ್ತು ಇದಕ್ಕೆ ಹಿರಿಯರ ಆಶೀರ್ವಾದ ಜಿಲ್ಲಾ ನಾಯಕರ ಆಶೀರ್ವಾದ ಮತ್ತು ರಾಜ್ಯ ನಾಯಕರ ಆಶೀರ್ವಾದ ಮತ್ತು ಕಬ್ಬು ಬೆಳೆಗಾರರ ಒಂದು ಹಿತರಕ್ಷಣಾ ಸಮಿತಿ ಆಗಿರ್ಬೋದು ರೈತ ಸಂಘ ಆಗಿರ್ಬೋದು ಇವತ್ತು ಕಾರ್ಖಾನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರ ವರ್ಗ ನಮ್ಮ ಜೊತೆಗೆ ಹೆಗಲಿ ಕೊಟ್ಟು ಕೆಲಸ ಮಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಎಲ್ಲ ಕೋಆಪ್ರೇಟಿವ್ ಕ್ರೀಡೆ ಇದ್ರೊಳಗೆ